ಟೆಂಪೋ ಸೌಂಡ್ ಆತೈತಿ, ನಮ್ಮ ಡ್ಯಾಡಿ ಬಂತು.
ನಿಂಗು ಡ್ಯಾಡಿ, ನಂಗು ಡ್ಯಾಡಿ.
ಹ್ಞೂ, ನಂಗೆ ಮಾತ್ರ ಡ್ಯಾಡಿ.
ನಂಗು ಡ್ಯಾಡಿ.
ಇಲ್ಲಪ್ಪ, ನಮ್ಮ ಡ್ಯಾಡಿ ತಾನೇ. ಮತ್ತೆ ನೋಡಿ, ಅವ್ರ ಅಪ್ಪ ಬತ್ತೈತಿ ಇವಾಗ. ಟೆಂಪೋ ಸೌಂಡ್ ಆಯಿತು, ಅದಕ್ಕೆ ಹೇಳ್ತಾವಳೆ ಖುಷಿಗೆ, ನಿಂಗೂ ಡ್ಯಾಡಿ ನಂಗೂ ಡ್ಯಾಡಿ ಅಂತ. ಇದು ನಿನ್ನ ಮಿಡ್ಡಿಲ್ ಐತಲ್ಲ, ಆ ಹುಡುಗಿ ಯಾರು?
ಇದಲ್ಲ.
ಹ್ಞೂ.
ಅಪ್ಪುಕ್ಕಿ.
ಅಪ್ಪು ಹುಡುಗಿನಾ?
ಕಡೆ.
ಹಾಂ, ಬಚ್ಚಿಕ್ಕಂಡ. ಸರಿ, ಈಗ ನಮ್ಮಪ್ಪ ನಂಗೆ ಏನು ತರುತ್ತೆ? ಹಾಂ, ಜೋರಾಗಿ ಹೇಳು.
ಪೈಸಾ.
ಫೈವ್ ಸ್ಟಾರು. ನಿಂಗೆ ಇಷ್ಟು ಚೂರು, ನನಗೆ ಇಷ್ಟ. ನಿಂಗೆ ಇಷ್ಟು ಚೂರು, ನನಗೆ ಇಷ್ಟು.
ನಂಗಿಷ್ಟು.
ನಿಂಗೆ ನನಗೆ <laughs> ಇಲ್ಲ ಚಿನ್ನು, ನನಗೆ ಅಪ್ಪರ.
ಅಪ್ಪಡ.
ಹ್ಞೂ, ನಮ್ಮ
ನಂಗೆ ಸ್ವಲ್ಪ ಹಿಂಗೆ ಜಾಸ್ತಿ.
ಹಾಂ, ನನಗೆ ಜಾಸ್ತಿ, ನಿಮಗೆ ಕೊಡಲ್ಲ.
ನಾವು ಸ್ವಲ್ಪ ಜಾಸ್ತಿ ಕೊಡು.
ಹೆಂಗು ನಮ್ಮಪ್ಪ ಬಂತು. ಅಯ್ಯೋ, ಹೆಂಗು ನಮ್ಮಪ್ಪ ಬತ್ತೈತೆ. ನಾನಿವಾಗ ಡೋರ್ ತೆಗಿತೀನಲ್ಲ, ನಮ್ಮಪ್ಪ ನನಗೆ ಕೊಡೋದು.
ನಂಗೆ ಕೊಡೋದು.
ನಿಜವಾಗ್ಲೂ ನನಗೆ ಕೊಡೋದು.
ಕೊಡ್ತೀನಿ.
ಆ?
ಕೊಡ್ತೀನಿ.
ಯಾರಿಗೆ ಹೊಡೆದ್ಬಿಡ್ತೀಯಾ?
ನಿಂಗೆ.
ಒದೆ ಕೊಟ್ರೆ ಚಿನ್ನ ನಿಂಗೆ.
ಕೊಟ್ಟೆ ತಿನ್ನುವ.
ಸರಿ, ಬನ್ನಿ ಸ್ನೇಹಿತರೆ, ಡೋರ ಹೇಳ್ತಾಳಲ್ಲ, ಅದನ್ನ ಹೇಳು. ಹಿಂದೆ ಕುತ್ಕ.
ಬನ್ನಿ ಸ್ನೇಹಿತರೆ, ಎಲ್ಲರೂ ಹೋಗೋಣ, ಎಲ್ಲರೂ ಸಾಕೆ ಹೊಟ್ಟೆ ತಿಕ್ಕೋಣ, ಎಳಕೋಗ್ತಿ ಹೋಗ್ತಂತಡಕ್ಕೆ.
<laughs> ಯಾರಂಗಂತ ಹೇಳೋದು?
ನಮ್ಮಪ್ಪ.
ಅಲ್ಲಮ್ಮ.
ದೊಡ.
ಡೋರಾ. ಡೋರಮ್ ಫ್ರೆಂಡ್ ಹೆಸ್ರೇನು?
ದೊಡ ಫ್ರೆಂಡ್. ಅಪ್ಪ, ಅಪ್ಪ, ಅಪ್ಪ.
ಏ, ಹುಳ ಬಂದವ. ನಾನು ನಿನ್ ಬತ್ತಿಯ ಮಳೆ ಜಾರ್ ಬೀಳ್ತೀಯ ಅಂತ ಆ ಥರ ಹಾಕಿದ್ದು. ಸಾಕು ಸಾಕು, ಬಾ, ಬೇಗ ಬಾ, ಬೇಗ ಬಾ ಹಂಗಾರೆ. ಬೇಗ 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 ಬಾ. ನನಗೆ ಹೆಂಗೆ ಗೊತ್ತು ಹುಳ ಬಂದವೆ ಅಂತ? ಏಯ್, ನಮ್ಮ ಡ್ಯಾಡಿ ತಾನೇ? ನಮ್ಮ ಡ್ಯಾಡಿ ತಾನೇ? ನಮ್ಮ ಡ್ಯಾಡಿ ತಾನೇ? ಬಿಸಿ ಬಿಸಿ ಕಬಾಬ್ ಕೊಡಿ, ಕೊಡಿ, ನಂಗೆ ಕೊಡಿ, ನಂಗೆ ಕೊಡಿ, ನಂಗೆ ನಂಗೆ ಕೊಡಿ, ನಂಗೆ ಕೊಡಿ. ನಮ್ಮ ಡ್ಯಾಡಿ ನನಗೆ ತಾನೇ ತಂದಿರೋದು. ಪ್ಲೀಸ್ ಕೊಡಿ. ಏನು ಕೊಡಿ, ಕೊಡಿ, ಪ್ಲೀಸ್ ಕೊಡಿ. ನಮ್ಮ ಡ್ಯಾಡಿ ನನಗೆ ತಾನೇ ತಂದಿರೋದು. ನಮ್ಮ ಡ್ಯಾಡಿ ನನಗೆ ತಾನೇ ತಂದಿರೋದು. ಅದೇ ಅದು ನಮ್ಮ ಡ್ಯಾಡಿ ನನಗೆ ತಾನೇ ತಂದಿರೋದು.
ನಮ್ಮ ಡ್ಯಾಡಿ ನಂಗೆ ತಾನೇ ತಂದಿರೋದು. ಸರಿ, ಯಾರಿಗೆ ತಂದಿರೋದು ಹೇಳು.
ನಂಗೆ.
ಹಾ ಹಾ, ಬಟ್ಟೆ ಎಲ್ಲ ಬಿತ್ತು, ಒಗ್ಗೆ ಬಟ್ಟೆ ಎಲ್ಲ ಬೀಳ್ತಾವೆ. ಬಾ ಈ ಕಡೆ ಬಾ. ಹ್ಞೂ, ಬಿಟ್ಟಿದ್ದೀನಿ. ಕೊಡಿ ಕೊಡಿ, ಚೂರು ತಿಂತೀನಿ, ಕೊಡಿ ಪ್ಲೀಸ್, ಕೊಡಿ ಪ್ಲೀಸ್ ಕೊಡಿ. ಸರಿ ಹರ್ಷ, ನಡಿ, ನಾವು ಹೋಗೋಣ. ಇನ್ನೊಂದು ಚೂರು ಇನ್ನೊಂದು ಥರ.